Hello friends, welcome to our YouTube channel. ನೋಡಿ, ಯಾವಾಗಿಂದ ಪೊಲೀಸ್ ಕಾನ್ಸ್ಟೇಬಲ್, ಪೊಲೀಸ್ ಪೇದೆ ಹುದ್ದೆಗಳಿಗೆ ವಯೋಮಿತಿಯನ್ನು ಸಡಿಲಿಕೆ ಮಾಡಿದ್ದಾರೆ, ಅವಾಗಿಂದ ಭಾಳ ಜನ ಕಮೆಂಟ್ ಬಾಕ್ಸ್ ಒಳಗೂ ಕೂಡ ಕೇಳಿದ್ದೀರಾ, ಸರ್ ಅದು 18 ವರ್ಷ ಇದೆಯೋ 19 ವರ್ಷ ಇದೆಯೋ ಅಂತ. ಎಸ್, ಸರ್ಕಾರದೊಳಗೆ ಒಂದು ಡಿಸ್ಕಷನ್ ನಡೀತಾ ಇದೆ. ಈಗ ಇರುವಂಥ ಕನಿಷ್ಠ ವಯೋಮಿತಿಯನ್ನು 19ರಿಂದ 18 ವರ್ಷಕ್ಕೆ ಇಳಿಕೆ ಮಾಡಬೇಕು ಅಂತ. ಓಕೆ, this is good. ಎದಕ್ಕಂದರೆ ಅವರು PUC ಮೇಲೆ ಕಾಲ್ಫಾರ್ಮ್ ಮಾಡ್ತಿದ್ದಾರೆ, 10th ಮೇಲೆ ಮಾಡ್ತಿದ್ದಾರೆ ಅಂದರೆ 18 ವರ್ಷ ವಯೋಮಿತಿಯನ್ನು, ಮತ್ತು ಈ ಗರಿಷ್ಠ ವಯೋಮಿತಿಯನ್ನು ಈಗ 2 ವರ್ಷ ಇನ್ಕ್ರೀಸ್ ಮಾಡಿದ್ರಿಂದ ಈ ಒಂದು ಸಾಮಾನ್ಯ ವರ್ಗದವರು 27 ವರ್ಷ, ಆಮೇಲೆ ಹಿಂದುಳಿದ ವರ್ಗ ಅಂದರೆ OBC other backward classes ಮತ್ತು SC ST ಇವರಿಗೆಲ್ಲ 30 ವರ್ಷ ವಯೋಮಿತಿಯನ್ನು ನಿಗದಿ ಮಾಡಲಾಗಿದೆ ಅಂತ ಸರ್ಕಾರ ಇವತ್ತು ಹೇಳಿದೆ. ಇದ್ರ ಬಗ್ಗೆ ಡಿಸ್ಕಷನ್ ಕೂಡ ಮಾಡಿದ್ದಾರೆ ಹೋಮ್ ಮಿನಿಸ್ಟರು. ಓಕೆ, ಆದರೆ ಇಲ್ಲಿ ಏನು ಅಂದರೆ ಅಟ್ಲೀಸ್ಟ್ ಓಕೆ ಜನರಲ್ ಕ್ಯಾಟಗರಿಯವರಿಗೆ 30 ವರ್ಷ, ಆಮೇಲೆ OBC SC ST ಅವರಿಗೆ ಅಟ್ಲೀಸ್ಟ್ 35 ವರ್ಷ ಅಥವಾ 33 ವರ್ಷದವರೆಗೆ ಆದರೂ ಈ ಒಂದು ವಯೋಮಿತಿಯನ್ನು ಸಡಿಲಿಕೆ ಮಾಡಬೇಕು. ಯಾಕೆ ಇಷ್ಟು ಸಡಿಲಿಕೆ ಮಾಡಬೇಕು ಅಂದರೆ ನೋಡಿ, ಆಲ್ರೆಡಿ KPSC ಜಾಬ್ಗಳಿಗೆ 3 ವರ್ಷ ಸಡಿಲಿಕೆ ಮಾಡ್ಯಾರ. ಓಕೆ, ಬಹಳಷ್ಟು ಜನ ವಿದ್ಯಾರ್ಥಿಗಳದಾರ ಪೊಲೀಸೇ ಆಗಬೇಕು, ಈ ಡ್ರೆಸ್ ಅಂದರೆ ಅವರಿಗೆ ಅಟ್ಟು ಇಷ್ಟ, ಪೊಲೀಸೇ ಆಗಬೇಕು ಅಂತ ಓದ್ಕೊಂಡು ಕೂತಂಥ ಅದೆಷ್ಟೋ ವಿದ್ಯಾರ್ಥಿಗಳು 5-5 10-10 ವರ್ಷ ಕಳೆದಿದ್ದಾರೆ. ಕನಿಷ್ಠ 18 ವರ್ಷ ಮಾಡಲಿ, ಆದರೆ ಗರಿಷ್ಠ ವಯೋಮಿತಿಯನ್ನು ಇನ್ಕ್ರೀಸ್ ಮಾಡಲೇಬೇಕು. ಈಗ 18 ವರ್ಷದಿಂದ ಜನರಲ್ ಕ್ಯಾಟಗರಿಯವರಿಗೆ 30, ಬೇರೆ ರಾಜ್ಯಗಳೊಳಗೂ ಕೂಡ ಈ ಒಂದು ವಯೋಮಿತಿ ಹೆಚ್ಚಿಗೆ ಇರೋದನ್ನು ಕಾಣ್ತೀವಿ. ಕರ್ನಾಟಕದೊಳಗೆ ವಯೋಮಿತಿನೂ ಕಮ್ಮಿ ಇದೆ, ಸ್ಯಾಲ್ರಿನೂ ಕಮ್ಮಿ ಇದೆ. ಬೇರೆ ರಾಜ್ಯಗಳಲ್ಲಿ ಈವನ್ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಸ್ಯಾಲ್ರಿ ಕೂಡ ಕರ್ನಾಟಕದಕ್ಕಿಂತನೂ ಜಾಸ್ತಿನೇ ಇದೆ. ಓಕೆ, ಸೊ ಆದ್ದರಿಂದ ಕನಿಷ್ಠ ವಯಸ್ಸು ಇರಲಿ 18 ವರ್ಷ. ಮಹಾರಾಷ್ಟ್ರ, ತಮಿಳುನಾಡು, ಮಧ್ಯಪ್ರದೇಶ್ ಸೇರಿದಂತೆ ಇತರೆ ರಾಜ್ಯಗಳಲ್ಲೂ ಕೂಡ ಕನಿಷ್ಠ ವಯಸ್ಸು ಅಂತ 18 ವರ್ಷ ಇದೆ. ಆ್ಯಂಡ್ ಅಷ್ಟೇ ಅಲ್ಲ, ಈವನ್ ಸ್ಯಾಲ್ರಿ ಕೂಡ ಈ ರಾಜ್ಯಗಳೊಳಗೆ ಕರ್ನಾಟಕ ಪೊಲೀಸ್ಗಿಂತನೂ ಜಾಸ್ತಿ ತಗೊಳ್ತಿದ್ದಾರೆ. ಆ್ಯಂಡ್ ಎಲ್ಲರೂ ಸೇಮ್ ಕೆಲಸನೇ ಮಾಡ್ತಿದ್ದಾರೆ. ಸೊ ಅದಕ್ಕೆ ಕರ್ನಾಟಕ ಪೊಲೀಸರಿಗೂ ಕೂಡ ಕೊಡಬೇಕು, ಸ್ಯಾಲ್ರಿನ ಹೆಚ್ಚಿಗೆ ಮಾಡಬೇಕು. ಅದ್ರ ಜೊತೆಗೆ ಈ ಗರಿಷ್ಠ ವಯೋಮಿತಿಯನ್ನು ಇಮಿಡಿಯೇಟಾಗಿ ಸರ್ಕಾರ ಹೆಚ್ಚಿಸಬೇಕು. ಎದಕ್ಕಂದರೆ ಇವತ್ತು ಯೂತು ಕೋವಿಡ್ ಆದ ನಂತರ ಬಹಳಷ್ಟು ಜನ ಇದ್ದಾರೆ ಸರ್ಕಾರಿ ಜಾಬ್ ಒಳಗೆ ಹೋಗಬೇಕು ಅಂತ ಕೂತಿದ್ದಾರೆ. ಬಟ್ ಕಾಲಾಂತರಗಳಿಂದಾಗಿ ಆ್ಯಂಡ್ ಅನೇಕ ಸಮಸ್ಯೆಗಳಿಂದಾಗಿ, ಇವನ್ ಎಕ್ಸಾಮ್ ಕ್ಯಾನ್ಸಲ್ ಆಗಿದ್ದರಿಂದಾಗಿ PSI ಮತ್ತು ಪೊಲೀಸ್ ಎರಡಕ್ಕೂ ಕೂಡ OBC ಮತ್ತು SC ಅವರಿಗೆ 33 ವರ್ಷ ಆದರೂ ಕೊಡಲೇಬೇಕು. ಆ್ಯಂಡ್ ಈ ಒಂದು ಸಾಮಾನ್ಯ ವರ್ಗದವರಿಗೆ 30 ವರ್ಷ ಮಿನಿಮಮ್ ಆದರೂ ಕೊಡಬೇಕು. ಅಲ್ಲಿ ಯಾಕೆ ಡಿಸ್ಕ್ರಿಮಿನೇಷನ್ ಸರ್, ಎಲ್ಲರಿಗೂ ಒಂದೇ ಅಂದ್ರೆ ಎಸ್, ಎಲ್ಲರಿಗೂ 30, 33 ಕೊಟ್ಟರೆ ಭಾಳ ಒಳ್ಳೆಯದು. ಆದರೆ ನಮ್ಮ ದೇಶದೊಳಗೆ ಮೀಸಲಾತಿ ಅದು ಇದು ಅಂತ ಹೇಳಿ ಇವರು ಅಷ್ಟು ಕೊಡೋದಿಲ್ಲ. ಬಟ್ ಅಟ್ಲೀಸ್ಟ್ 33 ವರ್ಷ ಆದರೂ ಕೊಡಲೇಬೇಕು. ಎದಕ್ಕಂದರೆ ಕಳೆದ ನೋಡ್ರಿ, 545, 402 ಎಕ್ಸಾಮ್ ಕರೆದು 5 ವರ್ಷ ಮೇಲಾಯಿತು. 5 ವರ್ಷ ಆದಮೇಲೆ ವಾಪಸ್ PSI ಕಾಲ್ಫಾರ್ಮೇ ಮಾಡಿಲ್ಲ. ಸೊ ಅಲ್ಲಿಂದ ಇಲ್ಲಿವರೆಗೂ ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾಗಿ ಮೋಸ ಆಗಬಾರ್ದು. ಸೊ ಆದ್ದರಿಂದ ಈ ಥರ ಸರ್ಕಾರ ನಿರ್ಧಾರ ತೆಗೆದುಕೊಳ್ಳುವುದು ತುಂಬ ಒಳ್ಳೆಯದು. ನಿಮ್ಮ ಅನಿಸಿಕೆ ಏನು ಗೈಸ್? ಎಷ್ಟು ವಯಸ್ಸನ್ನು ಇನ್ಕ್ರೀಸ್ ಮಾಡಬೇಕು, ಎಷ್ಟು ವಯೋಮಿತಿ ಇರಬೇಕು ಅಂತ ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ಬರೀರಿ. ಬರೀ ನಿಮ್ಮದು ಒಂದು ಆ ಲಿಸ್ಟ್ ಒಳಗೆ ಕೂತ್ರೆ ಸಾಕು, ನಿಮಗೆಷ್ಟು ಎಕ್ಸಾಮ್ ಬರೀಲಿಕ್ಕೆ ಬಂದರೆ ಸಾಕು, ನೋ, ಆ ಥರ ವಿಚಾರ ಮಾಡಬೇಡ್ರಿ. ಸೊ ಯಾವತ್ತೂ ಕೂಡ ಜೀವನ ಒಂದೇ ಥರ ಇರೋದಿಲ್ಲ. ಇನ್ನೊಬ್ಬರ ದೃಷ್ಟಿಕೋನದಿಂದನೂ ವಿಚಾರ ಮಾಡಿರಿ. ಅವಕಾಶ ಅವ್ರಿಗೂ ಸಿಗಬೇಕು, ಅವರು ಇಷ್ಟು ವರ್ಷ ಇದ್ರ ಸಂಬಂಧ ಕಾಯ್ದಿದ್ದಾರೆ ಅಂತ ನನಗನ್ಸುತ್ತೆ. ಸೊ ಎಲ್ಲ ವಿಚಾರ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ. ಇದ್ರ ಬಗ್ಗೆ ಡೆಫಿನೆಟ್ಲಿ ಇವನ್ ಬಹಳಷ್ಟು ಈ ಸಂಘಟನೆಯವರು ಹೋರಾಟ ಕೂಡ ಮಾಡ್ತಿದ್ದಾರೆ. ಆ್ಯಂಡ್ ಡೆಫಿನೆಟ್ಲಿ ಹೋರಾಟದ ಅವಶ್ಯಕತೆ ಕೂಡ ಇದೆ ಗೈಸ್. ನಿಮಗೆ ಯಾರ್ಯಾರಿಗೆಲ್ಲ ಎಕ್ಸಾಮ್ ಬರೀಲಿಕ್ಕೆ ವಯೋಮಿತಿ ಬೇಕು, ನನ್ನ ಪ್ರಕಾರ 33 ಮಿನಿಮಮ್ ಮಾಡಲೇಬೇಕು ಇದನ್ನು. ಸೊ ವಯೋಮಿತಿ ಸಡಿಲಿಕೆನ ಮಾಡೋದ್ರಿಂದ ಸರ್ಕಾರಕ್ಕೆ ಏನೂ ಲಾಸ್ ಆಗೋದಿಲ್ಲ. ಇಲ್ಲ ಪ್ರತಿ ಬಾರಿನೂ ಕೂಡ ಟೈಮ್ ಟು ಟೈಮ್ ಸರ್ಕಾರಿ ಹುದ್ದೆಗಳನ್ನ ಕರಿತೀವಿ ಅಂತ ಅಧಿಸೂಚನೆ ಹೊರಡಿಸ್ಬೇಕು. ಇಲ್ಲ ಅಂದರೆ ಇನ್ನು ಮುಂದೆ ಸರ್ಕಾರಿ ಹುದ್ದೆನೇ ಕರೆಯೋದಿಲ್ಲ ಅಂತ ಬ್ಯಾನ್ ಮಾಡಿಬಿಡ್ಬೇಕು ಎಲ್ಲ ಜಾಬ್ಸ್ನ. ಓಕೆ, ಸೊ ಒಂದಕ್ಕೇನಾದರೂ ಸರ್ಕಾರ ನಿರ್ಧಾರ ತಗೋಬೇಕು. ಸೊ ಇವತ್ತು ಎಷ್ಟೇ ಆಗಲಿ ಈ ಪೊಲೀಸ್ ಪೇದೆ ಹುದ್ದೆಗಳಿಗೆ ಕಾಲ್ಫಾರ್ಮ್ ಏನು ಮಾಡ್ತಿದ್ದಾರೆ, ಗರಿಷ್ಠ ವಯೋಮಿತಿಯನ್ನು ಸಡಿಲಿಕೆ ಮಾಡಲೇಬೇಕು. ಆ್ಯಂಡ್ ಹೋಮ್ ಮಿನಿಸ್ಟರು ಮಾಡ್ತೀನಿ ಅಂತ ಹೇಳ್ತಾರೆ, ಎಷ್ಟು ಮಾಡ್ತೀನಿ ಏನು ಮಾಡ್ತೀರಿ ಕರೆಕ್ಟಾಗಿ ಹೇಳೋದಿಲ್ಲ. ಓಕೆ, ಹೇಳುವಂಥ ಹೋಮ್ ಮಿನಿಸ್ಟರ್ನ ಅಪಾಯಿಂಟ್ರೇ ಮಾಡಿರಿ ಮಾರಾಯ. ಓಕೆ, ಆಮೇಲೆ ಸಾಮಾಜಿಕ ನ್ಯಾಯ, ಪ್ರಜಾಪ್ರಭುತ್ವ ವ್ಯವಸ್ಥೆ ಹಾಳಾಗ್ತಿದೆ ಅದು ಇದು ಅಂತ ಸಿದ್ದರಾಮಯ್ಯ ಮಾತೆತ್ತಿದ್ರೆ ಪ್ರಜಾಪ್ರಭುತ್ವ ಬಗ್ಗೆ ಕೇಳ್ತಾರೆ, ಹೇಳ್ತಾರೆ, ಹಿಂದುಳಿದ ವರ್ಗದವ್ರ ಬಗ್ಗೆ ಮಾತಾಡ್ತಾರೆ. ಸೊ ಹಾಗೇನೆ ಇವತ್ತು ಏಜ್ ರಿಲ್ಯಾಕ್ಸೇಷನ್ ಕೂಡ ಅವ್ರಿಗಾಗಿ ಕೊಡಲೇಬೇಕು. ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಕೇಳಿಲ್ಲ ಅಂದರೆ ನಮ್ಮ ನೆರೆಯ ದೇಶಗಳೊಳಗೆಲ್ಲ ಏನು ನಡೀತಾ ಇದೆ, ಸೊ ಹಾಗೆ ಯಾವುದೇ ಕಾರಣಕ್ಕೂ ಕರ್ನಾಟಕದೊಳಗೂ ಆಗಲಿಕ್ಕೆ ಕೊಡಬಾರ್ದು. ಕರ್ನಾಟಕದ ಯುವಕರಿಗೆ ಏನು ಬೇಕಾಗಿದೆಯೋ ಅದನ್ನು ಕೊಡೋದು ಸರ್ಕಾರದ ಒಂದು ಗುರಿ ಆಗಬೇಕು ಅಂತ ನನಗನ್ಸುತ್ತೆ ಗೈಸ್. ಆ್ಯಂಡ್ ಆದಷ್ಟು ಬೇಗ ಇದನ್ನು ಅನೌನ್ಸ್ ಮಾಡಬೇಕು. ಬಹಳ ವರ್ಷದಿಂದ ಇವರು ವಿದ್ಯಾರ್ಥಿಗಳು ಕಾಯ್ತಿದ್ದಾರೆ. ಆ್ಯಂಡ್ ಅವ್ರ ದೃಷ್ಟಿಕೋನದಿಂದ ವಿಚಾರ ಮಾಡಿ ಸರ್ಕಾರ ಈ ಒಂದು ವಯೋಮಿತಿ ಸಡಿಲಿಕೆಯನ್ನು ಮಾಡಬೇಕು ಅಂತ ನನಗನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ? ಇವನ್ ಟ್ವಿಟರ್ ಅಭಿಯಾನ ಮಾಡುವಂಥ ಅವಶ್ಯಕತೆ ಇದೆ. ಸೊ ನೋಡೋಣ, ಸರ್ಕಾರ ಮಾಡ್ತು ಓಕೆ, ಇಲ್ಲ ಅಂದರೆ ಡೆಫಿನೆಟ್ಲಿ ನಾವೆಲ್ಲರೂ ಕೂಡ ಇದಕ್ಕೆ ಫೈಟ್ ಮಾಡುವಂಥ ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ ಗೈಸ್. ನಿಮ್ಮ ಅನಿಸಿಕೆಯನ್ನು ತಿಳಿಸಿ. Thank you so much for watching the video.